Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹನುಮಂತನನ್ನು ಬ್ರಹ್ಮಚಾರಿ ಎಂದು ಕರೆಯುತ್ತಾರೆ. ಹನುಮಂತ ವಿವಾಹಿತನೆನ್ನುವಂತಹ ಸತ್ಯ ನಿಮಗೇನಾದರೂ ಗೊತ್ತಾ? ಅಷ್ಟೇ ಅಲ್ಲ, ಹನುಮಂತನಿಗೆ ಒಬ್ಬ ಮಗನೂ ಇರ್ತಾನೆ. ಇದೇನಿದು, ಹನುಮಂತನಿಗೆ ಮದುವೆನೇ ಆಗಿಲ್ಲ ಅಂದರೆ ಹೆಂಡತಿ ಮತ್ತು ಮಗು ಎಲ್ಲಿ ಇರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಹನುಮಂತನನ್ನು ಅಜನ್ಮ ಬ್ರಹ್ಮಚಾರಿ ಅಂತಲೂ ಹೇಳ್ತಾರೆ. ಇನ್ನು ಕೆಲವೆಡೆ ಹನುಮಂತನ ಪತ್ನಿಯರ ಬಗ್ಗೆಯೂ ಉಲ್ಲೇಖವಿದೆ. ಹನುಮಂತನ ಹೆಂಡತಿಯ ಬಗ್ಗೆ, ಹನುಮಂತನು ವಿವಾಹವಾಗಿರುವುದರ ಬಗ್ಗೆ, ಹಾಗೆಯೇ ಆತನಿಗೆ ಮಗನಿರುವ ಒಂದು ವಿಚಾರವನ್ನು ತಿಳಿದುಕೊಳ್ಳಲು ಅಥವಾ ನಿಮಗೆ ಕುತೂಹಲ ಇದೆ, ಸೊ ವಿಡಿಯೋ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ಇನ್ನು ನನ್ನ ಚಾನಲೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಹನುಮಂತ ಅವನು ರಾಮಾಯಣದಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನು ಮತ್ತು ಹಿಂದೂ ಧರ್ಮದಲ್ಲಿ ದೇವನೆಂದು ಪೂಜಿಸಲಾಗ್ತದೆ. ಅವನು ವಾಯುಪುತ್ರ ಮತ್ತು ಕಪಿಲವೀರನೆಂದು ಕರೆಯುತ್ತಾರೆ. ಕೇಸರಿ ಮತ್ತು ಅಂಜನಾದೇವಿಯ ಮಗನಾಗಿರುವಂತಹ ಹನುಮಂತ ರಾಮನ ಪರಮಭಕ್ತ. ಹನುಮಂತನ ಬಗ್ಗೆ ಕೆಲವು ಪ್ರಮುಖ ಸಂಗತಿಗಳಿವೆ. ಹನುಮಂತನನ್ನು ಶಕ್ತಿ ದೇವತೆ ಎಂದು ಪೂಜಿಸಲಾಗ್ತದೆ. ರಾಮಾಯಣದಲ್ಲಿ ಅವನು ತನ್ನ ಶಕ್ತಿ ಮತ್ತು ಭಕ್ತಿಯಿಂದ ಅನೇಕ ಕಷ್ಟಗಳನ್ನು ನಿವಾರಿಸುತ್ತಾನೆ. ಹೌದು, ಆಂಜನೇಯ ಮದುವೆ ಆಗಿದ್ದಾರೆ. ಪತ್ನಿಯೊಂದಿಗೆ ಹನುಮಂತನ ದೇವಸ್ಥಾನವನ್ನು ನೀವು ನೋಡಬಹುದು. ವಾಸ್ತವವಾಗಿ ತೆಲಂಗಾಣದಲ್ಲಿರುವಂತಹ ಖಮ್ಮಂ ಜಿಲ್ಲೆಯಲ್ಲಿ ಹನುಮಂತನು ತನ್ನ ಪತ್ನಿಯೊಂದಿಗೆ ನೆಲೆಸಿರುವಂತಹ ದೇವಾಲಯವಿದೆ. ಅಂದರೆ ಹನುಮಂತನೊಂದಿಗೆ ಅವನ ಹೆಂಡತಿಗೂ ಸಹ ದೇವಾಲಯವಿದೆ. ಈ ದೇವಾಲಯದ ಬಗ್ಗೆ ಕೆಲವು ಜನಕ್ಕೆ ಮಾತ್ರ ಗೊತ್ತಿರುತ್ತೆ, ಇನ್ನು ಎಷ್ಟೋ ಜನರಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿರಲ್ಲ. ಇಲ್ಲಿ ಹನುಮಂತನ ಪತ್ನಿಯ ದರ್ಶನ ಪಡೆಯಲು ದೂರ ದೂರಗಳಿಂದ ಜನರು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಈ ದೇವಾಲಯಕ್ಕೆ ಬಂದು ಹನುಮಂತನ ದರ್ಶನ ಪಡೆಯೋದ್ರಿಂದ ಪತಿ ಪತ್ನಿಯರ ನಡುವಿನ ಅದೆಷ್ಟೋ ಸಮಸ್ಯೆಗಳು ದೂರವಾಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹಾಗಾದರೆ ಹನುಮಂತನ ಪತ್ನಿಯ ಹೆಸರೇನು ತಿಳ್ಕೊಳ್ಳೋಣ ಬನ್ನಿ. ದೇವಾಲಯದಲ್ಲಿ ಹನುಮಂತನು ತನ್ನ ಬ್ರಹ್ಮಚಾರಿಯದ ರೂಪದಲ್ಲಿ ತನ್ನ ಪತ್ನಿ ಸುವರ್ಚಾಲ ಜೊತೆ ಗೃಹಸ್ಥಾನ ರೂಪದಲ್ಲಿ ಕುಳಿತುಕೊಂಡಿರ್ತಾನೆ. ಹನುಮಂತನ ಪತ್ನಿಯ ಹೆಸರು ಸುವರ್ಚಾಲ. ಸಾಮಾಜಿಕ ಮಾಧ್ಯಮಗಳ ಮೂಲಕ ಪ್ರಚಲಿತದಲ್ಲಿರುವಂತಹ ಮಾಹಿತಿಯ ಆಧಾರದ ಮೇಲೆ ಪರಶರ ಸಂಹಿತೆಯಲ್ಲಿ ಹನುಮಂತನ ವಿವಾಹದ ಬಗ್ಗೆ ಉಲ್ಲೇಖವಿದೆ ಅಂತ ಹೇಳ್ತಾರೆ. ಹನುಮಂತನ ಪತ್ನಿ ಸುವರ್ಚಾಲ, ಈಕೆ ಯಾರು ನೋಡೋಣ. ಹನುಮಂತನ ಪತ್ನಿ ಸುವರ್ಚಾಲ ಸೂರ್ಯನ ಮಗಳು. ಕೆಲವು ವಿಶೇಷ ಸನ್ನಿವೇಶಗಳಿಂದಾಗಿ ಏನು ಮಾಡ್ತಾನೆ ಬಜರಂಗಬಲಿ, ಸುವರ್ಚಾಲನು ಮದುವೆ ಆಗಬೇಕಾಗುತ್ತೆ. ಸೊ ಹನುಮಂತನ ಎಲ್ಲ ಭಕ್ತರು ಹನುಮಂತನನ್ನು ಬಾಲ ಬ್ರಹ್ಮಚಾರಿ ಅಂತ ನಂಬ್ತಾರೆ ಮತ್ತು ಬಾಲ ಹನುಮಂತನ ಈ ರೂಪವನ್ನು ವಾಲ್ಮೀಕಿ, ಕಂಬ ಸೇರಿದಂತೆ ರಾಮಾಯಣ ಮತ್ತು ರಾಮಚರಿತ ಮಾನಸದಲ್ಲಿ ವಿವರಿಸಲಾಗಿದೆ.
ದೇವಾಲಯಕ್ಕೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ ಸೂರ್ಯದೇವನ ಮಗಳೇ ಹನುಮಂತನ ಪತ್ನಿ ಎಂದು ಹೇಳುತ್ತಾರೆ. ಹನುಮಂತನಿಗೆ ಅವನ ಬೆವರಿನ ಹನಿಯಿಂದ ಜನಿಸಿದಂತಹ ಮಕರ ಧ್ವಜ ಎಂಬ ಮಗನೂ ಇರ್ತಾನೆ. ಇವಾಗ ಹನುಮಂತ ಯಾಕೆ ಮದುವೆ ಆಗ್ತಾನೆ ಅಂತ ತಿಳ್ಕೊಳ್ಳೋಣ. ವಾಸ್ತವವಾಗಿ ಹನುಮಂತನು ಸೂರ್ಯನನ್ನು ತನ್ನ ಗುರುವನ್ನಾಗಿ ಮಾಡಿಕೊಂಡಿರ್ತಾನೆ. ಹನುಮಂತನು ಸೂರ್ಯನಿಂದ ಶಿಕ್ಷಣವನ್ನು ಪಡಿತಾ ಇರ್ತಾನೆ. ಸೂರ್ಯದೇವನಿಗೆ ಒಂದೆಡೆ ನಿಂತು ಹನುಮಂತನಿಗೆ ಶಿಕ್ಷಣವನ್ನು ನೀಡಲು ಸಾಧ್ಯವಾಗ್ತಾ ಇರಲಿಲ್ಲ. ಸೂರ್ಯದೇವ ಎಲ್ಲೆಲ್ಲಿ ಸಂಚರಿಸುತ್ತಾನೋ ಅಲ್ಲೆಲ್ಲ ಹನುಮಂತ ಆತನನ್ನು ಹಿಂಬಾಲಿಸ್ತಾ ಇರ್ತಾನೆ. ಹನುಮಂತನಿಗೆ ಜ್ಞಾನವನ್ನು ನೀಡಬೇಕಾದ್ರೆ ಒಂದು ದಿನ ಸೂರ್ಯನ ಮುಂದೆ ಧಾರ್ಮಿಕ ಬಿಕ್ಕಟ್ಟು ಉದ್ಭವಿಸುತ್ತೆ. ಒಟ್ಟು 9 ವಿಧದ ಶಿಕ್ಷಣದಲ್ಲಿ ಹನುಮಂತ 5 ವಿಧದ ಶಿಕ್ಷಣವನ್ನು ಪಡೆದುಕೊಂಡಿರ್ತಾನೆ. ಆದರೆ ಉಳಿದ 4 ವಿಧದ ಶಿಕ್ಷಣ ಮತ್ತು ಜ್ಞಾನವು ವಿವಾಹಿತ ವ್ಯಕ್ತಿಗೆ ಮಾತ್ರ ಕಲಿಸಲು ಸೀಮಿತವಾಗಿರುತ್ತೆ. ಹನುಮಂತ ಸಂಪೂರ್ಣ ಶಿಕ್ಷಣ ಪಡೆಯಲು ಪ್ರತಿಜ್ಞೆಯನ್ನು ಮಾಡ್ತಾನೆ ಮತ್ತು ತನ್ನ ಪ್ರತಿಜ್ಞೆಗಿಂತ ಕಡಿಮೆ ಆತ ಏನನ್ನೂ ಸ್ವೀಕರಿಸಲು ಸಿದ್ಧವಾಗಿರಲಿಲ್ಲ. ಹೀಗಿರುವಾಗ ಸೂರ್ಯದೇವ ಏನು ಮಾಡ್ತಾನೆ, ಹನುಮಂತನಿಗೆ ವಿವಾಹವಾಗುವಂತೆ ಸಲಹೆಯನ್ನು ನೀಡ್ತಾನೆ ಮತ್ತು ತನ್ನ ಪ್ರತಿಜ್ಞೆಯನ್ನು ಪೂರೈಸಲು ಹನುಮಂತನು ವಿವಾಹ ಸೂತ್ರದಲ್ಲಿ ಕಟ್ಟುಬಿದ್ದು ಶಿಕ್ಷಣವನ್ನು ತೆಗೆದುಕೊಳ್ಳಲು ಸಿದ್ಧನಾದನು. ಆದರೆ ಹನುಮಂತನಿಗೆ ವಧು ಯಾರು ಎನ್ನುವಂತಹ ಚಿಂತೆ ಎಲ್ಲರನ್ನೂ ಕಾಡತೊಡಗಿತು. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯದೇವ ಏನು ಮಾಡ್ತಾನೆ, ತನ್ನ ಶಿಷ್ಯ ಹನುಮಂತನಿಗೆ ದಾರಿಯನ್ನು ತೋರಿಸ್ತಾನೆ. ಸೂರ್ಯದೇವನು ತನ್ನ ಪರಮ ತಪಸ್ವಿ ಮತ್ತು ಬೆರಗುಗೊಳಿಸುವಂತಹ ಸೌಂದರ್ಯವನ್ನು ಹೊಂದಿರುವ ತನ್ನ ಮಗಳು ಸುವರ್ಚಾಳನ್ನು ಹನುಮಂತನಿಗೆ ಕೊಟ್ಟು ಮದುವೆಯನ್ನು ಮಾಡಿಸ್ತಾನೆ. ಇದಾದ ನಂತರ ಹನುಮಂತನು ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾನೆ ಮತ್ತು ಆಕೆ ಸುವರ್ಚಾಳ ಏನು ಮಾಡ್ತಾಳೆ, ತನ್ನ ತಪಸ್ಸಿನಲ್ಲಿ ಶಾಶ್ವತವಾಗಿ ಮುಳುಗಿ ಹೋಗ್ತಾಳೆ. ಈ ರೀತಿಯಲ್ಲಿ ಹನುಮಂತನು ಮದುವೆ ಆಗಿರಬಹುದು, ಆದರೆ ದೈಹಿಕವಾಗಿ ಅವರು ಇನ್ನೂ ಬ್ರಹ್ಮಚಾರಿ. ಈ ವಿವಾಹವು ಬ್ರಹ್ಮಾಂಡ ಕಲ್ಯಾಣಕ್ಕಾಗಿ ಮಾತ್ರ ನಡೆಯಿತು ಮತ್ತು ಹನುಮಂತನ ಬ್ರಹ್ಮಚಾರ್ಯಕ್ಕೂ ಇದರಿಂದ ಯಾವುದೇ ಧಕ್ಕೆ ಉಂಟಾಗಿಲ್ಲ ಎಂದು ಸ್ವತಃ ಸೂರ್ಯದೇವ ಈ ಮದುವೆಯ ಬಗ್ಗೆ ಹೇಳಿದ್ದಾರೆ ಎಂದು ಪರಾಶರ ಸಂಹಿತೆಯಲ್ಲಿ ಬರೆಯಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಹನುಮಂತನ ವಿವಾಹದ ಕಥೆಯನ್ನು ಕೇಳಿದ್ರಲ್ವಾ? ಹನುಮಂತನನ್ನು ಬ್ರಹ್ಮಚಾರಿ ಅಂತ ಯಾಕೆ ಕರೀತಾರೆ ನೋಡಿದ್ರಲ್ವಾ? ಮತ್ತಷ್ಟು ಹೊಸ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.